ನನಗೆ ಕಾನೂನ್ ಮೇಲೆ ತುಂಬಾ ಗೌರವ ಇದೆ ತೊಂದರೆ ಇಲ್ಲ ಅದ್ರ ಬಗ್ಗೆ ಅಂಡ್ ತೊಂದರೆ ಇಲ್ಲ ಆಗ್ತಿದೆ ಅಂತಂದ್ರೆ ಈಗ ನಾನು ಬೀಯಿಂಗ್ ಎ ಮುಸ್ಲಿಂ ಗಾಯ್ ಈ ಒಂದು ವಿಷಯದ ಬಗ್ಗೆ ಮಾತಾಡಿದ್ರೆ ತಪ್ಪಾಗ್ಬಿಡಿದೆ ಅನ್ನೋದ್ ರೀತಿ ಆತರ ಪೋರ್ಟ್ರೇಟ್ ಮಾಡ್ತಿದ್ದಾರೆ ನೀನು ಹಿಂದೂ ದೇವಸ್ಥಾನನ ಅವಮಾನ ಮಾಡ್ಬಿಟ್ಟೆ ಹಿಂದೂ ಹುಡುಗಿ ಬಗ್ಗೆ ನಿಂಗೆ ಆಗ್ಬೇಕು ನಿಮ್ ಸಮಾಜದ ನೀನ್ ನೋಡ್ಕೋ ಬಿರು ಹಿಂದೂ ಮುಸ್ಲಿಂ ಅನ್ನೋದು ಬಿಡು ಈಗ ನ್ಯಾಯದ ಬಗ್ಗೆ ಮಾತಾಡೋಣ ಹಿಂದೂ ಹುಡುಗಿ ಆಗಿದ್ರೇನು ಮುಸ್ಲಿಂ ಹುಡುಗಿ ಆಗಿದ್ರೇನು ಅನ್ಯಾಯ ಆಗಿದೆ ತಾನೆ ಅನ್ಯಾಯದ ವಿರುದ್ಧ ಧ್ವನಿ ಅಂತದೇ ಧರ್ಮ ಗಿರಿ ಸರ್ ನಮ್ ಮನೆಗ್ ಬಂದ್ರು ನಾನು ಹೇಳ್ದೆ ಸರ್ ನನ್ ಕೈಲಾಗ್ತಿಲ್ಲ ನಮ್ಗೆ ವಿಡ್ ಕಾಲ್ಸ್ ಬರ್ತಿದಾವೆ ನೀವು ಪ್ಲೀಸ್ ಬನ್ನಿ ನಮ್ ಮನೆಗೆ ಅಂತ ಬಿಟ್ಟು ಅವ್ರಿಗೆ ಲೊಕೇಶನ್ ಕಳಿಸಿ ಇವ್ರು ಬಂದ್ರು ಅಂತ ನೀರ್ ಕುಡಿತಾ ಒಂದು ಟೆನ್ ಮಿನಿಟ್ಸ್ ಮಾತಾಡ್ತಾ ಕೂತಿದಿವಿ ತಗ ಅಷ್ಟರಲ್ಲೇ ಡೋರ್ ಓಪನ್ ಮಾಡಿದ್ದೆ ಬ್ಯಾಂಗ್ ಅಂತ ಪೊಲೀಸ್ ಅವ್ರ ಮನೆಯೊಳಗಡೆ ಎಂಟ್ರಿ ಏನು ಏನು ಅಂದ್ರೆ ಏನು ಏನ್ ಹೇಳ್ತಾನೆ ಇಲ್ಲ ಎದ್ ಬಂದ್ರು ಏನಂತ ಹೇಳ್ತಾನೆ ಇಲ್ಲ ಸಿಚುವೇಶನ್ ತುಂಬಾ ವರ್ಷ ಆಗಿದೆ ಅಂತಾನೆ ಅನ್ಕೊಳಿ ಯಾಕಂತಂದ್ರೆ ಈಗ ಆಲ್ರೆಡಿ ಪೊಲೀಸ್ ನೋಟಿಸ್ ಬಂದಿದೆ ಸುಮಾರು ಹತ್ತು ಮುಕ್ಕಾಲಿಗೆ ಪೊಲೀಸ್ ಅವ್ರು ಬಂದು ನೋಟಿಸ್ ಕೊಟ್ಟು ಹೋಗಿದಾರ ನನ್ಗೇನ್ ಭಯ ಇಲ್ಲ ಗುರು ಕಾನೂನು ಪರವಾಗಿ ನನ್ಗೆ ಈಗ ಈಗ ಜಸ್ಟ್ ಒಂದು ಫ್ಯೂ ಮಿನಿಟ್ಸ್ ಫ್ಯೂ ಅವರ್ಸ್ ಬ್ಯಾಕ್ ಬಂದು ಕೊಟ್ಟು ಹೋಗಿದಾರ ಅಂಡ್ ನನ್ಗೇನು ಭಯ ಇಲ್ಲ ನನ್ನ ಹತ್ರ ಎಲ್ಲಾ ಸಾಕ್ಷಿ ಇದೆ ನಾನೇನು ವಿಡಿಯೋ ಮಾಡಿದ್ದೀನಿ ಯಾವ್ಯಾವ ಕೇಸ್ ಬಗ್ಗೆ ಎಲ್ಲ ಮಾತಾಡಿದ್ದೀನಿ ಪ್ರತಿಯೊಂದಕ್ಕೂ ನನ್ನ ಹತ್ರ ಸಾಕ್ಷಿ ಇದೆ ನಾನು ವಿಡಿಯೋದಲ್ಲಂತ ಒಂದೂ ಅಷ್ಟು ಕ್ಲಿಯರ್ ಆಗಿ ತೋರಿಸ್ತೀನಿ ತೋರ್ಸಕ್ಕಾಗಿಲ್ಲ ಬಟ್ ಕಾನೂನು ಮುಂದೆ ನಾನು ಪ್ರತಿಯೊಂದನ್ನ ಇಡ್ಲಿಕ್ಕೆ ರೆಡಿ ಆಗಿದ್ದೀನಿ ಅಲ್ಲ ಸಮೀರ್ ಮಾತಾಡಿದ್ದು ನೂರಾರು ಜನ ಸೌಜನ್ಯ ಹೋರಾಟಗಾರರು ಏನ್ ಕೇಳ್ತಾ ಇದ್ದಾರೆ ಮತ್ತು ಜನಸಾಮಾನ್ಯರು ಹೋರಾಟದ ಜೊತೆಗೆ ಗುರುತಿಸಿಕೊಳ್ಳೋದನ್ನೇ ಅನೇಕ ಜನ ಜನಸಾಮಾನ್ಯರಿಗೆ ಒಂದು ಹಂಬಲ ಇದೆ ನ್ಯಾಯದ ಹಂಬಲ ಅದೇ ಮಾತನ್ನೇ ಸಮೀರು ಮಾತಾಡಿತ್ತು ಅವರನ್ನ ಅರೆಸ್ಟ್ ಮಾಡೋದಕ್ಕೆ ಬಳ್ಳಾರಿಯಿಂದಲೂ ಬಂದಿದ್ದಾರೆ ಇವತ್ತು ಅರೆಸ್ಟ್ ಮಾಡ್ಕೊಂಡು ಹೋಗಿ ಹೋಗ್ತೀವಿ ಅಂತ ಹೇಳಿ ಆದರೆ ನಾವು ಕನ್ವಿನ್ಸ್ ಮಾಡಿದ್ವಿ ಬಳ್ಳಾರಿಯ ಎಸ್ ಪಿ ಅವರಿಗೆ ಮತ್ತು ಬಳ್ಳಾರಿಯ ಕೌಲ್ ಬಜಾರ್ ಠಾಣಾಧಿಕಾರಿಗಳಿಗೆ ಆನಂತರ ಬೆಂಗಳೂರು ಗ್ರಾಮಾಂತರ ಎಸ್ಪಿ ಪಿ ಸಾಹೇಬರಿಗೆ ಮತ್ತು ಇಲ್ಲಿಯಂತ ಸ್ಥಳೀಯ ಪೊಲೀಸ್ ಅಧಿಕಾರಿಗಳಿಗೆ ಬೆಂಗಳೂರು ಶಹರದ ಯಾವುದು ಅವಲಹಳ್ಳಿಯ ಅಧಿಕಾರಿಗಳಿಗೆ ನಾವು ಕನ್ವಿನ್ಸ್ ಮಾಡಿ ಹೇಳಿದ್ವಿ ಆಮೇಲೆ ಅವರು ಕನ್ವಿನ್ಸ್ ಆಗಿದ್ದಾರೆ ಹಿಂಗಾಗಿ ನಾವು ಅವರಿಗೆ ಧನ್ಯವಾದಗಳನ್ನು ಕೂಡ ಹೇಳ್ತೇವೆ ಯಾಕಂದ್ರೆ ನಾವು ಕರೆಕ್ಟ್ ಆಗಿ ಎಕ್ಸ್ಪ್ಲೇನ್ ಮಾಡಿದೀವಿ ಯಾವ ಕಾರಣಕ್ಕೂ ಕೂಡ ನಾವು ತನಿಖೆ ಏನಾದ್ರೆ ಮಾತೇ ಇಲ್ಲ ಯಾಕಂದ್ರೆ ಯಾರು ಕಳದ್ ಮಾಡಿಲ್ಲ ಸುಳ್ತನ ಹೇಳಿಲ್ಲ ಅತ್ಯಾಚಾರ ಮಾಡದವ್ರಲ್ಲ ಅತ್ಯಾಚಾರ ಮಾಡಿದವರೇ ದೊಡ್ಡದಾಗಿ ರಾಜ್ಯಸಭಾ ಮೆಂಬರು ಅದು ಇದು ಅಂತ ಹೇಳ್ಕೊಂಡು ದೊಡ್ಡದಾಗಿ ಕಿಸಿತಾ ಇದ್ದಾರೆ ಅಲ್ಲಿ ಕಿಸಿತಾ ಕಿತ್ತಿದ್ದಾರೆ ಅದರ ವಿರುದ್ಧ ಮಾತಾಡದಂತವ್ರು ನಾವು ಯಾವ ಕಾರಣಕ್ಕೂ ಹೆದರಂತ ಅವಶ್ಯಕತೆ ಇಲ್ಲ ಇದೇ ಮಾತನ್ನು ಹೇಳಿದೆ ಸರ್ ಸಮೀರ್ ಖಂಡಿತ ಬರ್ತಾನೆ ನಮ್ಮ ಉದ್ದೇಶ ಏನಂದ್ರೆ ಇದರಿಂದ ಇವ್ರು ಮಾಡ್ತಾ ಇದಾರಲ್ಲ ಏನೋ ಹಿಂದೂ ಮುಸ್ಲಿಮ್ ಮಾಡ್ತಾ ಇದಾರಲ್ಲ ಈ ನಮ್ಮ ರಾಜ್ಯದಲ್ಲಿ ಕಲಹ ಆಗಬಾರದು ಅತ್ಯಾಚಾರ ಪ್ರಕರಣದ ಹೋರಾಟ ಸೌಜನ್ಯ ಹೋರಾಟ ಎಲ್ಲಾ ಧರ್ಮಗಳನ್ನು ನಾವು ಸೇರಿಸ್ತಾ ಇದ್ದೀವಿ ಎಲ್ಲಾ ಜಾತಿ ಪಂಥಗಳನ್ನ ಮತಗಳನ್ನ ಸೇರಿಸುವಂತ ಕೆಲಸ ನಾವು ಮಾಡ್ತಾ ಇದ್ದೀವಿ ಆದ್ರೆ ಇವರು ಡಿವೈಡ್ ಮಾಡ್ತಾ ಇದಾರೆ ಯಾಕಂತ ಹೇಳಿದ್ರೆ ನೋಡಿ ಸಮೀರ್ ಈ ಹೆಸರನ್ನೇ ಹೇಳಿಲ್ಲ ಹಾಗಿದ್ರೆ ಎಷ್ಟೋ ಜನಕ್ಕೆ ಸಮೀರ್ ಡೌಟ್ ಇತ್ತು ಯಾರು ಮಾಡಿದ್ದಾರೆ ಇವ್ರು ಹೌದೋ ಅಲ್ಲೋ ಈ ಧರ್ಮೋದ್ಯಮಿಗಳು ಕುಟುಂಬ ದೊಡ್ಡ ಪ್ರಭಾವಿಗಳ ಕುಟುಂಬ ಅವ್ರ ಬಗ್ಗೆ ಗೌರವ ಇತ್ತು ಇವತ್ತು ಯಾವಾಗ ನಿಮ್ಮ ವಿರುದ್ಧ ಇಡೀ ಪೂರ್ತಿಯಾಗಿ ಕೆಟ್ಟ ಕೆಟ್ಟದಾಗಿ ಕೆಲವು ಜನ ಟ್ರೋಲ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು ಎಲ್ಲರಿಗೂ ಕನ್ಫರ್ಮ್ ಆಯ್ತು ಇವರೇ ಮಾಡಿತ್ತು ನಾವೇ ಮಾಡಿದೀವಿ ಇವಂತ ಅವರೇ ಬಟ್ಟೆ ಬಿಚ್ಚಿಕೊಳ್ತಾ ಇದ್ದಾರೆ ನಾವು ನಾವು ಸೌಜನ್ಯ ಬೆತ್ತಲೆ ಮಾಡ್ತಾಳ ಅಂತ ಹೇಳಿದ್ರೆ ಇವರು ಇವರೇ ಬೆಚ್ಚಲೆಯಾಗಿ ಹೋಗ್ತಾ ಇದ್ದಾರೆ ಇದು ಜನರ ಗಮನದಲ್ಲಿರ್ಲಿ ನಾನು ಒಂದೇ ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ದಯವಿಟ್ಟು ಯಾರು ಕೂಡ ಆ ಏನೋ ಆಗ್ಬಿಡ್ತದೆ ಇವರಿಗೆ ಅಂತ ಹೇಳ್ಕೊಂಡು ಆತಂಕಕ್ಕೊಳಗಾಗಿ ಹಿಂದೂ ಮುಸ್ಲಿಂ ಅಂತ ಡಿವೈಡ್ ಆಗಬೇಡಿ ಆನಂತರ ಗಲಭೆ ಸೃಷ್ಟಿಯಾಗುದು ಇದರಿಂದ ಶಾಂತಿ ಹಾಳಾಗೋದು ಖಂಡಿತ ಬೇಡ ದಯವಿಟ್ಟು ಈ ರಾಜ್ಯದ ಒಂದು ಶಾಂತಿಯನ್ನ ಕಾಪಾಡಿ ಎಲ್ಲಾ ಧರ್ಮದಲ್ಲಿಯೂ ಯಾವ ಧರ್ಮದಲ್ಲಿನೂ ಹೇಳಿ ಅತ್ಯಾಚಾರ ಮಾಡೋದನ್ನ ಬೆಂಬಲಿಸಿ ಅಂತ ಯಾವ ಧರ್ಮದಲ್ಲಿಯೂ ಹೇಳಿಲ್ಲ ಯಾವ ದೇವರು ಕೂಡ ಹೇಳಿಲ್ಲ ದಯವಿಟ್ಟು ಒಂದೇ ಒಂದು ಹೇಳುದು ಶಾಂತಿಯನ್ನ ಕದಬೇಡಿ ಡಿವೈಡ್ ಆಗಬೇಡಿ ಇಬ್ಬಾಗ ಆಗ್ಬೇಡಿ ತುಂಡು ತುಂಡಾಗಬೇಡಿ ಇವರಿಂದ ಇಡೀ ರಾಜ್ಯನೇ ತುಂಡು ತುಂಡಾಗ್ತಾ ಇದೆ ಇವ್ರು ಮಾಡುವಂತ ಮೀಟರ್ ಬಡ್ಡಿ ತಂದೆಯಿಂದ ಇಡೀ ಊರೇ ತುಂಡು ತುಂಡಾಗ್ತಾ ಇದೆ ಗಂಡ ಹೆಂತಿ ನಡುವೆ ಜಗಳ ಅಕ್ಕ ತಂಗಿ ನಡುವೆ ಜಗಳ ನೆರೆ ಬರೆಯವ್ರ ನಡುವೆ ಜಗಳ ಒಂದು ಹೋಣಿಂತರ ಇನ್ನೊಂದು ಓಣಿ ಜಗಳ ಒಂದು ಜಾತಿಯಿಂದ ಇನ್ನೊಂದು ಜಾತಿ ಜಗಳ ಹಚ್ಚಿ ಈಗ ಹಿಂದೂ ಮುಸಲ್ಮಾನ್ ಜಗಳ ಹಚ್ಚಿ ಇವರು ಈಗ ಸೇಫ್ ಆಗ ನೋಡ್ತಾ ಇದ್ದಾರೆ ಅದು ಆಗಲ್ಲ ಇವತ್ತೇನು ನಾವು ಒಂದೇ ಒಂದು ಹೇಳೋದು ಏನೇ ಕೇಸ್ ಆದರೂ ಕೂಡ ಇವನ ಮೇಲೆ ಯಾರು ಅನಿಲ್ ಕುಮಾರ್ ಅನಿಲ್ ಬ್ಲಾಕ್ ಅಂಡ್ ವೈಟ್ ಅನಿಲ್ ಅವನ ಮೇಲೆ ಮತ್ತೆ ಸೀನಪ್ಪನ ಮೇಲೆ ಎಫ್ಐಆರ್ ಆಗಿ ಅರೆಸ್ಟ್ ಮಾಡುವಂತಹ ಕೇಸ್ ಅದು ಇನ್ನು ಮಠ ಅರೆಸ್ಟ್ ಮಾಡಿಲ್ಲ ಸಮೀರ್ನ ಅರೆಸ್ಟೇ ಮಾಡಬಾರ್ದು ಆ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ನ ಡೈರೆಕ್ಷನ್ ಇದೆ ವಿತ್ ಇನ್ ಸೆವೆನ್ ಇಯರ್ಸ್ ಅರೆಸ್ಟ್ ಮಾಡಬಾರ್ದು ಅಂತ ಹೇಳಿ ಆದರೂ ಕೂಡ ಇವತ್ತು ಬಳ್ಳಾರಿ ಹತ್ರ ಬಂದಿದ್ದಾರೆ ಬಟ್ ಫೈನಲಿ ಎಸ್ ಪೊಲೀಸ್ ಆಫೀಸರ್ಸ್ಗಳು ಹಿರಿಯ ಅಧಿಕಾರಿಗಳು ಒಪ್ಪಿದ್ದಾರೆ ಸೊ ನಾವು ಸಹಕಾರವನ್ನು ಕೊಡ್ತೀವಿ ಆದ್ರೆ ಸೋಮೋಟೋ ಮಾಡ್ಕೊಂಡ್ರಲ್ಲ ಈ ಸುಗ್ರೀವಾಜ್ಞೆಯಲ್ಲಿ ಮೀಟರ್ ಬಡ್ಡಿ ದಂಧೆ ಯಾರು ಮಾಡ್ತಾರೆ ಸೋಮೋಟೋ ಮಾಡ್ಕೊಳ್ಳಿ ಸ್ವಯಂ ಪ್ರೇರಿತವಾಗಿ ದಾಖಲೆ ಮಾಡ್ಕೊಳ್ಳಿ ಅಂತ ಹೇಳಿ ಸುಗ್ರೀವಾಜ್ಞೆ ಆದರೂ ಇವತ್ತಿನವರೆಗೂ ಕೂಡ ಒಂದೇ ಒಂದು ಸೋಮೋಟೋ ಕೇಸ್ ಮಾಡ್ಕೊಂಡಿಲ್ಲ ಪಾಪ ಸಮೀರದ ಮೇಲೆ ಸೋಮೋಟೋ ಕೇಸ್ ಮಾಡ್ಕೊಂಡಿದ್ದಾರೆ ಇದು ನಮಗೆ ಬೇಜಾರಾಗ್ತದೆ ಈ ಎಲ್ಲಾ ವಿಷಯಗಳನ್ನು ನಾವು ಜನರ ಮುಂದೆ ಇಡ್ತಾ ಇದ್ದೀವಿ ನಾನು ನಿಮ್ಮ ದೂತ ಸಮೀರ್ ಎಂಬಿ ಮಾತಾಡ್ತಾ ಇದ್ದೀನಿ ಅಟ್ ಪ್ರೆಸೆಂಟ್ ನನ್ ಸಿಚುವೇಶನ್ ತುಂಬಾ ವರ್ಷ ಅನ್ಕೊಡಿ ಯಾಕಂತಂದ್ರೆ ನನ್ ಮೇಲೆ ಈಗ ಆಲ್ರೆಡಿ ಪೊಲೀಸ್ ನೋಟಿಸ್ ಬಂದಿದೆ ಸುಮಾರು ಹತ್ತು ಮುಕ್ಕಾಲಿಗೆ ಪೊಲೀಸ್ ಅವರ್ ಬಂದು ನೋಟಿಸ್ ಕೊಟ್ಟು ಹೋಗಿದಾರ ನನ್ಗೆ ಭಯ ಇಲ್ಲ ಗುರು ಕಾನೂನು ಪರವಾಗಿ ನನ್ಗೆ ಈಗ ಜಸ್ಟ್ ಒಂದು ಫ್ಯೂ ಮಿನಿಟ್ಸ್ ಬ್ಯಾಕ್ ಫ್ಯೂ ಅವರ್ಸ್ ಬ್ಯಾಕ್ ಬಂದು ಕೊಟ್ಟು ಹೋಗಿದಾರ ಅಂಡ್ ನನ್ಗೇನ್ ಭಯ ಇಲ್ಲ ನನ್ನ ಹತ್ರ ಎಲ್ಲಾ ಸಾಕ್ಷಿ ಇದೆ ನಾನು ಏನ್ ವಿಡಿಯೋ ಮಾಡಿದಿನಿ ಯಾವ್ಯಾವ ಕೇಸ್ ಬಗ್ಗೆ ಎಲ್ಲ ಮಾತಾಡಿದೀನಿ ಪ್ರತಿಯೊಂದಕ್ಕೂ ನನ್ನ ಹತ್ರ ಸಾಕ್ಷಿ ಇದೆ ನಾನ್ ವಿಡಿಯೋದಲ್ಲಿ ಅಷ್ಟು ಕ್ಲಿಯರ್ ಆಗಿ ತೋರ್ಸಕ್ ಆಗಿಲ್ಲ ಬಟ್ ಕಾನೂನು ಮುಂದೆ ನಾನು ಪ್ರತಿಯೊಂದು ಇಡ್ಲಿಕ್ಕೆ ಕಡಿ ಆಗಿದ್ದೀನಿ ನನಗೆ ಕಾನೂನ್ ಮೇಲೆ ತುಂಬಾ ಗೌರವ ಇದೆ ತೊಂದ್ರೆ ಇಲ್ಲ ಅದ್ರ ಬಗ್ಗೆ ಅಂಡ್ ತೊಂದರೆ ಎಲ್ಲ ಆಗ್ತಿದೆ ಅಂತಂದ್ರೆ ಈಗ ನಾನು ಬೀಯಿಂಗ್ ಎ ಮುಸ್ಲಿಂ ಗಾಯ್ ಈ ಒಂದು ವಿಷಯದ ಬಗ್ಗೆ ಮಾತಾಡಿದ್ರೆ ತಪ್ಪಾಗ್ಬಿಡಿದೆ ಅನ್ನೋದ್ ರೀತಿ ಆ ತರ ಪೋರ್ಟ್ರೇಟ್ ಮಾಡ್ತಿದ್ದಾರೆ ನೀನು ಹಿಂದೂ ದೇವಸ್ಥಾನನ ಅವಮಾನ ಮಾಡ್ಬಿಟ್ಟೆ ಹಿಂದೂ ಹುಡುಗಿ ಬಗ್ಗೆ ನಿಂಗೆ ಆಗ್ಬೇಕು ನಿಮ್ ಸಮಾಜದ ನೀನ್ ನೋಡ್ಕೋ ಬಿರು ಹಿಂದೂ ಮುಸ್ಲಿಂ ಅನ್ನೋದು ಬಿಡು ಈಗ ನ್ಯಾಯದ ಬಗ್ಗೆ ಮಾತಾಡೋಣ ಹಿಂದೂ ಹುಡುಗಿ ಆಗಿದ್ರೇನು ಮುಸ್ಲಿಂ ಹುಡುಗಿ ಆಗಿದ್ರೇನು ಅನ್ಯಾಯ ಆಗಿದೆ ತಾನೆ ಅನ್ಯಾಯದ ವಿರುದ್ಧ ಧ್ವನಿ ಅತ್ತದೆ ಧರ್ಮ ಅಂಡ್ ಅದನ್ನೇ ನಾನು ಪಾಲಿಸ್ತಾ ಬಂದಿರೋದು ಅಂಡ್ ಏನದು ಟ್ರೋಲ್ ಪೈಸಸ್ ನೀವು ಅನ್ಕೊಂಡಿದಿರಲ್ಲ ಇವ್ನು ಹಿಂದೂ ವಿರೋಧಿ ಇವನ್ ಹಿಂದೂ ವಿರೋಧಿ ಮುಸ್ಲಿಂ ಬರೀ ಹಿಂದೂ ಅಗೇನ್ಸ್ಟ್ ಮಾಡ್ತಿರ್ತಾನೆ ವಿಡಿಯೋಸ್ ಅದಿದೆ ಅಂತ ಅವ್ರಿಗೆಲ್ಲ ಒಂದೇ ಮಾತು ಹೇಳ್ತೀನಿ ಸಮೀರ್ ಎಮ್ ಡಿ ಅಂತ ನನ್ನ ಇನ್ನೊಂದು ಇನ್ನೊಂದು ಚಾನಲ್ ಇದೆ ಅರೌಂಡ್ ಟೂ ಸೆವೆಂಟಿ ಕೆ ಸಬ್ಸ್ಕ್ರೈಬರ್ಸ್ ಇದಾರೆ ಅಲ್ಲಿ ಅಲ್ಲಿ ನಾಟ್ ಸೋ ನಾರ್ಮಲ್ ಅಂತ ಹೇಳ್ಬಿಟ್ಟು ನಾನು ಒಂದು ಸೀರೀಸ್ ಸ್ಟಾರ್ಟ್ ಮಾಡಿದೆ ಅದರಲ್ಲಿ ಫಸ್ಟ್ ವಿಡಿಯೋ ನಾನು ಹೋಗಿ ಮಾಡಿದೆ ತುಮಕೂರಲ್ಲಿರುವಂತಹ ಸಿದ್ದೇಶ್ವರ ಸ್ವಾಮಿ ಬೆಟ್ಟದ್ದೇ ಅಲ್ಲಿ ಹೋಗಿ ಸಿದ್ದೇಶ್ವರ ಸ್ವಾಮಿ ಮುಂದೆ ಕೈ ಜೋಡಿಸಿದ್ದು ಈ ಒಂದು ಮುಸ್ಲಿಂ ಆಗಾರೆ ಅದಾದ್ಮೇಲೆ ತುಮಕೂರಲ್ಲಿರುವಂತಹ ಸಿದ್ದು ಬೆಟ್ಟಕ್ಕೆ ಹೋಗಿ ಅಲ್ಲಿರುವಂತಹ ಸಿದ್ದೇಶ್ವರ ಸ್ವಾಮಿ ಮುಂದೆ ಕೈ ಕೈ ಜೋಡಿಸಿ ಪ್ರಾರ್ಥನೆ ಮಾಡಿದ್ದು ಈ ನಿಮ್ಮ ಮುಸ್ಲಿಂ ಹೋಗಾನೆ ಅಶ್ವತ್ಥಾಮ ಬಗ್ಗೆ ಮಹಾಭಾರತದ ಕಥೆಗಳ ಬಗ್ಗೆ ವಿಡಿಯೋ ಮಾಡಿದ್ದು ಈ ಒಂದು ಮುಸ್ಲಿಂ ಹುಡುಗಾನೆ ಬಾರ್ಬರೇಕು ಅಶ್ವತ್ಥಾಮಹ ಇನ್ಫೇಮಸ್ ಕ್ಯಾರೆಕ್ಟರ್ ಅವ್ರ ಬಗ್ಗೆನೂ ನಮ್ ಕನ್ನಡಿಗರಿಗೆ ತಿಳಿಸಿಕೊಟ್ಟಿದ್ದು ಈ ಒಂದು ಮುಸ್ಲಿಂ ಹೋಗಾನೆ ಸೊ ಇಲ್ಲಿ ಜಾತಿ ಧರ್ಮ ಅನ್ನೋದು ಬೇಡ ಆಯ್ತಾ ಓದಿದ್ರೆ ವಿಡಿಯೋ ನೋಡಿ ಸರ್ ನಾನು ಇಂತ ಡೀಟೇಲ್ ಬಿಟ್ಟಿಲ್ಲ ಅಂತೇನಿಲ್ಲ ಸರ್ ಎಲ್ಲ ಮಹಾಭಾರತ ಕುರುಕ್ಷೇತ್ರ ಯುದ್ಧದಲ್ಲಿ ಕೌರವರ ಪರವಾಗಿ ಹೋರಾಡಿದರು ದ್ರೋಣಾಚಾರ್ಯನ ಮಗ ಸೊ ನೋಡಿ ನಾನು ಹಿಂದೂ ವಿರೋಧಿ ಅಂತ ಖಂಡಿತ ಅಲ್ಲ ಹಿಂದೂ ವಿರೋಧಿ ಆಗಿದ್ರೆ ಒಂದು ಹಿಂದೂ ಹುಡುಗಿ ಜೊತೆ ಆಗಿರುವಂತಹ ಅನ್ಯಾಯದ ಬಗ್ಗೆ ನಾನ್ ಯಾಕೆ ಬರೋ ಧ್ವನಿ ಎತ್ತೇನೆ ನ್ಯಾಯದ ಬಗ್ಗೆ ಮಾತಾಡೋಣ ಅಷ್ಟೇ ಅದೇ ನಮ್ಮ ಧರ್ಮ ಅಂಡ್ ಈ ಕೇಸ್ ಡೀಟೇಲ್ಸ್ ಎಲ್ಲ ಈಗ ಗಿರೀಶ್ ಸರ್ ನಿಮ್ಗೆ ಹೇಳ್ತಾರೆ ನನ್ನ ಮೇಲೆ ಕೇಸ್ ಆಗಿದೆ ಅದ್ರ ಬಗ್ಗೆ ಏನು ಅಂತ ಗಿರೀಶ್ ಸರ್ ನಿಮ್ಗೆ ಅಪ್ಡೇಟ್ ಕೊಡ್ತಾರೆ ಬಟ್ ಅದಕ್ಕೂ ಮುಂಚೆ ಐ ರಿಯಲಿ ವಾಂಟ್ ಟು ಥ್ಯಾಂಕ್ ಯು ಟೀಮ್ ತಿಪ್ಪು ರೋಟಿ ಯಾಕಂದ್ರೆ ನನ್ ಅಟ್ ಒನ್ ಪಾಯಿಂಟ್ ನಾನು ಕಂಪ್ಲೀಟ್ ಬ್ರೇಕ್ ಆಗ್ಬಿಟ್ಟಿದ್ದೆ ಲೈಕ್ ಏನ್ ಗುರು ನನ್ ತಪ್ಪು ಮಾಡ್ಬಿಟ್ನಾ ನಾ ನನ್ ಕಣ್ಣೀರು ಕಣ್ಣೀರ್ ಬರೋದಂತ ಇತ್ತು ಅಂತ ಟೈಮಲ್ಲಿ ತಿಮ್ಮು ರೋಟಿ ಆಗಿರ್ಲಿ ಅಥವಾ ಸೌಜನ್ಯ ಪರ ಹೋರಾಟಗಾರರು ಸೌಜನ್ಯ ಶಕ್ತಿ ಇವರೆಲ್ಲರೂ ನನಗೆ ಸಪೋರ್ಟ್ ಕೊಟ್ಟು ಇವಾಗ ತುಂಬಾ ಧೈರ್ಯ ಕೊಟ್ಟಿದ್ದಾರೆ ಇದ್ರ ಬಗ್ಗೆ ಧ್ವನಿ ನನಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಸೊ ಇವ್ರೆಲ್ರಿಗೂ ನಾನು ಚಳವಣಿ ಆಗಿರ್ತೇನೆ ಸರ್ ಸರ್ ಕೇಸ್ ಬಗ್ಗೆ ಅಲ್ಲ ಅಂಡ್ಯಾಸ್ ಏನಾದ್ರು ಅರೆಸ್ಟ್ ಮಾಡ್ ಮುಂದೆ ಸೀದಾ ಎಂತ ಕೋಇನ್ಸಿಡೆನ್ಸ್ ನೋಡಿ ಮನೆ ಗಿರೀಶ್ ಸರ್ ನಮ್ ಮನೆಗ್ ಬಂದ್ರು ನಾನ್ ಹೇಳ್ದೆ ಸರ್ ನನ್ ಕೈಲಿ ಆಗ್ತಿಲ್ಲ ನಮ್ಗೆ ವಿತ್ ರೆಡ್ ಕಾಲ್ಸ್ ಬರ್ತಿದಾವೆ ನೀವು ಪ್ಲೀಸ್ ಬನ್ನಿ ನಮ್ ಮನೆಗೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಲೊಕೇಶನ್ ಕಳ್ಸಿ ಇವರು ಬಂದ್ರು ಅಂತ ನೀರ್ ಕುಳಿತಾ ಒಂದ್ ಟೆನ್ ಮಿನಿಟ್ಸ್ ಮಾತಾಡ್ತಾ ಕೂತಿದೀವಿ ತಗ ಅಷ್ಟಲ್ಲೇ ಡೋರ್ ಓಪನ್ ಮಾಡಿದ ಬ್ಯಾಂಗ್ ಅಂತ ಪೊಲೀಸ್ ಮನೆ ಎಂಟ್ರಿ ಏನು ಏನು ಅಂದ್ರೆ ಹೇಳ್ತಾನೆ ಇಲ್ಲ ಎದ್ ಬಂದ್ರು ಏನಂತ ಹೇಳ್ತಾನೆ ಇಲ್ಲ ಆಮೇಲೆ ಗಿರೀಶ್ ಜೊತೆ ಎಲ್ಲಾ ಮಾತಾಡಿದ್ರು ಲೀಗಲ್ ಆಗಿ ಅವ್ರ ಏನ್ ಮಾತಾಡಿದ್ರ ಅಂತ ಅವರೇ ಹೇಳ್ತಾರೆ ಕೇಳಿ ಇವತ್ತು ಏನಾಗ್ತಾ ಇದೆ ಸಮೀರ್ ಮಾತಾಡ್ಬೇಕಾದ್ರೆ ಯಾರದೇ ಒಬ್ಬರು ಹೆಸರು ತಗೊಂಡು ಮಾತಾಡ್ಲಿಲ್ಲ ಮಾತಾಡಿದ ಎಲ್ಲವನ್ನೂ ಕೂಡ ಆಧಾರ ಇಟ್ಕೊಂಡೇನೆ ಸಮೀರು ಮಾತಾಡಿದ್ದು ಅದು ಯಾರ ಬಗ್ಗೆ ಯಾರೋ ದೇವರ ಬಗ್ಗೆ ಮಾತಾಡಿದ್ನಾ ಅಥವಾ ಮಸೀದಿಯ ಬಗ್ಗೆ ವಿವಾದ ಹುಟ್ಟಾಕಿ ದೇವಸ್ಥಾನದ ಬಗ್ಗೆ ವಿವಾದ ಹುಟ್ಟಾಕಿ ಮಾತಾಡಿದ್ನಾ ಇಲ್ಲ ಸೌಜನ್ಯ ಅನ್ನೋದು ನಮ್ಮ ಎಲ್ಲರ ಮನೆ ಮಗಳವಳು ಯಾವ ರೀತಿ ನಿರ್ಭಯ ಮತ್ತು ಈ ಅತ್ಯಾಚಾರದ ಪ್ರಕರಣದಲ್ಲಿ ಒಳಗಾಗ್ತಾರೆ ಅವ್ರೆಲ್ಲರೂ ಕೂಡ ನಾವು ನಮ್ಮ ಮಗಳ ಅಂತ ತಿಳ್ಕೊಳ್ತೀವಿ ಆದ್ರೆ ಯಾರು ಹಿಂದೂ ಮುಸ್ಲಿಂ ಅಂತ ಹೇಳಿ ವಿನಾಕಾರಣ ಒಂದು ಹುಟ್ಟ ಹಾಕ್ತಾ ಇದರಲ್ಲ ಅವ್ರಿಗೆ ಅವ್ರು ಮಾಡಿನೇ ಇಲ್ಲ ಅಂತ ಹೇಳಿದ್ರೆ ಯಾಕೆ ಮಾಡ್ಬೇಕು ಆನಂತರ ಸಂತೋಷ ಎಷ್ಟು ದೊಡ್ಡವನೇನಾ ಸಮಾಜದಲ್ಲಿ ಕಲಾ ಹುಟ್ಟು ಒಂದ್ ವೇಳೆ ಸಂತೋಷ ರಾವ್ ಅಂತ ಹೇಳ್ತಾರೆ ರಾವ್ನೇ ಮಾಡಿದ್ರೆ ಸಮಾಜದಲ್ಲಿ ಅವನ ಅಷ್ಟೊಂದು ದೊಡ್ಡ ಇದನ್ನೇನು ಪೂರ್ತಿಯಾಗಿ ಒಂದಷ್ಟು ಜನ ಕರೆಸಿ ಏನೇನೋ ಮಾಡಿಸಿ ಟ್ರೋಲ್ ಮಾಡಿಸುವಂತ ದೊಡ್ಡವನ ಇದನ್ನ ಜನರು ಅರ್ಥ ಮಾಡ್ಕೋಬೇಕು ನಾನು ಪ್ರತಿಯೊಬ್ಬ ಜನಸಾಮಾನ್ಯರಿಗೂ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಸೌಜನ್ಯಳನ್ನ ನಿಮ್ಮ ಮನೆ ಮಗಳಂತ ತಿಳ್ಕೊಳ್ಳಿ ನಾವು ಅದೇ ರೀತಿ ತಿಳ್ಕೊಂಡಿದ್ದೇವೆ ಆನಂತರ ನಮ್ಮ ಅಕ್ಕನೋ ತಂಗಿನೋ ಏನಂತ ಏನಾದರೂ ನೀವು ತಿಳ್ಕೊಳ್ಳಿ ಸೌಜನ್ಯಳಂತೆ ಅನೇಕ ಹೆಣ್ಮಕ್ಳು ಅಲ್ಲಿ ಜೀವ ತಕ್ಕಿದ್ದಾರೆ ಅತ್ಯಾಚಾರದಿಂದ ಕೊಲೆ ಆಗಿದ್ದಾರೆ ಆನಂತರ ಇವತ್ತಿಗೂ ಕೂಡ ನಮ್ಮ ದೇಶದಲ್ಲಿ ಪ್ರತಿ ಇಪ್ಪತ್ತೇಳು ನಿಮಿಷಕ್ಕೆ ಒಂದು ಅತ್ಯಾಚಾರ ಆಗ್ತಾ ಇದೆ ಆ ಒಂದು ಲಿಸ್ಟ್ ಅಲ್ಲಿ ನಮ್ಮ ಮನೆ ಹೆಣ್ಮಕ್ಳು ಆ ಇಪ್ಪತ್ತೇಳು ನಿಮಿಷದ ಕ್ಯೂ ನಲ್ಲಿ ನಮ್ಮ ಮನೆ ಹೆಣ್ಮಕ್ಳು ನಿಂತ್ಕೋಬಾರ್ದು ಒಂದು ಟೀಸಿಂಗ್ ಆಗಿ ಮೊನ್ನೆ ಮುಂಬೈಯಲ್ಲಿ ಒಂದು ಹೆಣ್ಮಕ್ಳು ತಪ್ಪಿಸ್ಕೊಳ್ಳೋದಕ್ಕೆ ಹೋಗಿ ಸತ್ತಿದಾಳೆ ಪಾಪ ಆಕ್ಸಿಡೆಂಟ್ ಆಗಿ ಮುಂಬೈ ರೋಡ್ ಆಕ್ಸಿಡೆಂಟ್ ಆಗಿ ಟೀಸಿಂಗ್ ಯುಟೀಸಿಂಗ್ ನಮಗೇನಿಸುತ್ತೆ ಅವ್ರು ಎಲ್ಲರೂ ಕೂಡ ಏನೋ ನಮ್ಗೆ ನಮ್ಮ ಮನೆಯ ಮಕ್ಕಳವರು ನಮ್ಮ ಏನೋ ನಮ್ಗೆ ಯಾಕಂದ್ರೆ ಎಲ್ಲ ಹೆಣ್ಮಕ್ಳ ಜೊತೆಗೇ ನಾವು ಬೆಳೆದವರು ಸಮೀರ್ ಅವ್ರಿಗೆ ಇಲ್ಲಿ ಮಧ್ಯಾಹ್ನ ಅವ್ರಿಗೆ ಸಮೀರ್ ಇದಕ್ಕಿಂತ ಮುಂಚೆ ಇನ್ನೊಂದು ವಿಷಯ ನಾನು ಮಾಡ್ಬಿಟ್ಟು ಹೇಳಿ ಎಲ್ರು ಏನ್ ಅನ್ಕೊಂಬಿಟ್ಟಿದ್ದಾರೆ ಅಂತಂದ್ರೆ ನನಗೆ ಹೇಳಿ ವಿಡಿಯೋ ಮಾಡ್ಸಿದಾರೆ ಅಂತ ದೇವ್ರ ಆಡ ಹೇಳ್ತೀನಿ ಅಲ್ಲಾ ಸರ್ ಸುಮೀರೇ ಸರ್ ಅಲ್ಲ ಮೇಲೆ ಆಡೆ ಮಾಡ್ಬಿಟ್ಟು ಹೇಳ್ತಿದ್ದೀನಿ ರಂಜಾನ್ ಟೈಮ್ ಅಲ್ಲಿ ಹೇಳ್ತಿದ್ದೀನಿ ಇವ್ರಿಗಾಗ್ಲಿ ನನ್ಗಾಗ್ಲಿ ಯಾವುದೇ ತರ ಲಿಂಕ್ ಇರ್ಲಿಲ್ಲ ಗುರು ಸೌಜನ್ಯ ವಿಡಿಯೋ ಮಾಡೋದಕ್ಕಿಂತ ಮುಂಚೆ ಇವ್ರಿಗೂ ನನ್ಗೂ ಯಾವುದೇ ತರ ಲಿಂಕ್ ಇರ್ಲಿಲ್ಲ ಸೌಜನ್ಯ ವಿಡಿಯೋ ಯಾವಾಗ ಒನ್ ಮಿಲಿಯನ್ ಕ್ರಾಸ್ ಮಾಡ್ತೋ ನನ್ ಕೈ ಕಲ್ನಡಗ ಸ್ಟಾರ್ಟ್ ಆಗ್ಬಿಡ್ತು ಯಾಕಂತಂದ್ರೆ ಡೆತ್ ಕ್ರಾಲ್ಸ್ ಬರ್ತಾನೆ ಇದಾವೆ ಬರ್ತಾನೆ ಇದಾವೆ ಬರ್ತಾನೆ ಇದಾವೆ ನನ್ ಮನೆ ಅಡ್ರೆಸ್ ಲೀಕ್ ಮಾಡ್ಬಿಟ್ರು ನನ್ ಪರ್ಸನಲ್ ಡೀಟೇಲ್ಸ್ ಲೀಕ್ ಮಾಡ್ಬಿಟ್ರು ನನ್ಗೆ ಯಾವಾಗ ಯಾವಾಗ ನನ್ ಮನೆಗ್ ಬಂದ್ ಅಟ್ಯಾಕ್ ಮಾಡ್ಬಿಡ್ತಾನೋ ಗೊತ್ತಿಲ್ಲ ಎಲ್ಲಿ ಹೋಗೋಣ ಅಂತ ಗೊತ್ತಾಗ್ತಾ ಇಲ್ಲ ಪೊಲೀಸ್ ಅವ್ರ ಕಡೆ ಹೋದ್ರೆ ಪ್ರೊಟೆಕ್ಷನ್ ಸಿಗುತ್ತಾ ಇಲ್ಲ ಗ್ಯಾರಂಟಿ ಇಲ್ಲ ಏನ್ ಮಾಡ್ಬೇಕಂತ ಅರ್ಥ ಆಗಿಲ್ಲ ಆಗ ನಾನ್ ರೀಚ್ ಔಟ್ ಮಾಡಿದ್ದೆ ಟಿ ತಿಂಗಿ ಅವ್ರಿಗೆ ಸರ್ ನಂಗೆ ಈ ತರ ಆಗ್ತಿದೆ ಪ್ಲೀಸ್ ನಿಮ್ ಕಡೆ ಸಪೋರ್ಟ್ ಬೇಕು ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳಿದ ತಕ್ಷಣ ಇಮಿಡಿಯೇಟ್ಲಿ ಅವ್ರು ನನ್ನ ನಂಬರ್ ನ ತಗೊಂಡು ನನಗ್ ಕಾಲ್ ಮಾಡಿ ನಿಮ್ ಜೊತೆಗೆ ನಾವ್ ಇದೀವಿ ಅಂತ ಧೈರ್ಯ ಕೊಟ್ಟರು ಅಂಡ್ ಅರೌಂಡ್ ನನ್ ಮೇಲೆ ಪೊಲೀಸ್ ನೋಟಿಸ್ ಆಗಿದ್ರು ಸ್ಟಿಲ್ ಇವರೇ ನನ್ಗೆ ಒಬ್ಬ ಅಡ್ವೊಕೇಟ್ ನ ಹುಡುಕಿ ನಾವು ನಿಮ್ ಜೊತೆಗಿದ್ದೀವಿ ನೀವ್ ತಲೆನೇ ಕೆಡ್ಸ್ಕೊಬೇಡಿ ಅಂತ ಈಗ ನೋಡಿ ಅರೌಂಡ್ ಒನ್ ವರ್ಕ್ ಆಗ್ತಿದೆ ಅಡ್ವೊಕೇಟ್ ಅವ್ರ ಆಫೀಸಲ್ಲಿ ಕೂತಿದಿವಿ ಸೊಯ್ಯ ಅಲ್ಲ ಸಹ ಸಹ ಪಟ್ರು ನನ್ನ ಅರೆಸ್ಟ್ ಮಾಡಲಿಕ್ಕೆ ಟಿವಿ ಟ್ವೆಲ್ವ್ ಕನ್ನಡ ಇದು ಕನ್ನಡಿಗರ ಧ್ವನಿ